ಸ್ನೇಹಿತರೆ ನಮಸ್ಕಾರ, ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಸ್ವಾತಂತ್ರ್ಯ ಬರಕ್ಕೂ ಮುಂಚೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇತ್ತು, ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಪರಿಸ್ಥಿತಿ ಯಾವ ರೀತಿ ಬದಲಾಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ನಮಗೆ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೆಂಟು ವರ್ಷಗಳಾಯಿತು. ಆ ಸ್ವಾತಂತ್ರ್ಯ ಬರಕ್ಕೂ ಮುಂಚೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇತ್ತು? ಎಷ್ಟೋ ಜನರು, ಎಷ್ಟೋ ಪುಣ್ಯಾತ್ಮರು ಈ ದೇಶಕ್ಕಾಗಿ ಈ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನು ತಂದುಕೊಡುವಂಥ ಒಂದು ಉದ್ದೇಶದಿಂದ ಅವರ ಪ್ರಾಣವನ್ನೇ ತ್ಯಾಗ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ನಮಗೆ ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇತ್ತು? ನಾಯಿಗಳಿಗಿಂತ ಕೀಳಾಗಿ ನೋಡುತ್ತಿದ್ದರು ಬ್ರಿಟಿಷರು ನಮ್ಮನ್ನ. ಮಾನವೀಯತೆ, ದಯೆ, ಕರುಣೆ ಸ್ವಲ್ಪವೂ ಕೂಡ ನಮ್ಮ ಮೇಲೆ ತೋರಿಸ್ತಿರ್ಲಿಲ್ಲ. ಕತ್ತಲೆ ಕೋಣೆಯಲ್ಲಿ ವರ್ಷಾನುಗಟ್ಟಲೆ ಹಾಕಿ ಸರಿಯಾಗಿ ಊಟ ಇಲ್ಲದೆ, ನಿದ್ದೆ ಇಲ್ಲದೆ, ಕುಡಿಯೋದಕ್ಕೆ ನೀರಿಲ್ಲದೆ, ಬೆಳಕಿಲ್ಲದೆ ಅದು ಎಷ್ಟೋ ಜನ ಆ ಕತ್ತಲೆ ಕೋಣೆಯಲ್ಲೇ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಎಷ್ಟೋ ಜನ ಕೇವಲ ಒಂದು ಹೊತ್ತು ಊಟ ಮಾಡಿ ಮಲಗಿರೋರು ಇದ್ದಾರೆ. ಕೆಲವರಿಗೆ ಆ ಒಂದು ಹೊತ್ತಿನ ಊಟ ಕೂಡ ಇಲ್ಲದೆ ಕೇವಲ ನೀರನ್ನು ಕುಡಿದು ಬದುಕಿರೋರು ಇದ್ದಾರೆ. ಇನ್ನು ಕೆಲವರಿಗೆ ಆ ಕುಡಿಯೋದಕ್ಕೆ ನೀರು ಕೂಡ ಇಲ್ಲದೆ ಬರೀ ಹಸಿವಿನಿಂದ ಕಷ್ಟವನ್ನು ಅನುಭವಿಸುತ್ತಾ ಅದೇ ರೀತಿ ಮಲಗಿರೋರು ಇದ್ದಾರೆ. ಕೆಲವರು ಹಸಿವಿನಿಂದ ಆ ನೋವಿನಿಂದ ತಿನ್ನೋದಕ್ಕೆ ಊಟ ಇಲ್ಲದೆ ಆ ಹಸಿವಿನಿಂದನೇ ಬಳಲಿ ಬಳಲಿ ಸತ್ತಿರೋರು ಎಷ್ಟೋ ಜನ ಇದ್ರು. ಬ್ರಿಟಿಷರ ಕಾಮದ ದಾಹಕ್ಕೆ ಬಲಿಯಾಗಿರುವಂಥ ಹೆಣ್ಣು ಮಕ್ಕಳು ಎಷ್ಟೋ ಜನ ಇದ್ದಾರೆ. ಬಲವಂತವಾಗಿ ಎಳೆದುಕೊಂಡು ಹೋಗು ಮಾನಭಂಗ ಮಾಡಿ ಸಾಯಿಸಿರುವಂಥ ಹೆಣ್ಣು ಮಕ್ಕಳ ಸಂಖ್ಯೆ ಲೆಕ್ಕಾನೇ ಇಲ್ಲ. ಅಷ್ಟೊಂದು ಕ್ರೂರಿಯಾಗಿ ಚಿತ್ರಹಿಂಸೆ ಕೊಡುತ್ತಾ ನಮ್ಮನ್ನು ನಾಯಿಗಳಿಗಿಂತ ಕೀಳಾಗಿ ನೋಡುತ್ತಿದ್ದರು. ಆ ಬ್ರಿಟಿಷರು ನಮಗೆ ಕೊಡುತ್ತಿದ್ದಂತಹ ಚಿತ್ರಹಿಂಸೆಯನ್ನು ತಾಳಲಾರದೆ ಆ ಭಗವಂತನನ್ನು ಬೇಡಿಕೊಂಡವರು ಎಷ್ಟೋ ಜನ ಇದ್ದರು. ದೇವರೇ, ಈ ಬ್ರಿಟಿಷರ ಆಡಳಿತದ ನರಕದಿಂದ ನಮ್ಮನ್ನು ಪಾರು ಮಾಡುವಂತ ನಾಯಕ ಯಾರಾದರೂ ಬಂದ್ರೆ ಸಾಕು ಅಂತ ಆ ಭಗವಂತನನ್ನು ಬೇಡಿಕೊಳ್ಳುತ್ತಿದ್ದರು. ಸುಮಾರು ವರ್ಷಗಳ ಕಾಲ ಆ ಬ್ರಿಟಿಷರ ಆಡಳಿತದ ನರಕದ ಕೂಪದಲ್ಲಿ, ಅಂಧಕಾರದಲ್ಲಿ ಬದುಕುತ್ತಿದ್ದೆವು. ನಮ್ಗೆ ಇಷ್ಟವಿಲ್ಲದಿದ್ದರೂ ಕೂಡ ತಲೆ ಬಗ್ಗಿಸಿ ಅವರು ಹೇಳಿದ ಕೆಲಸಗಳನ್ನೆಲ್ಲ ಮಾಡುತ್ತಿದ್ದರು. ಬ್ರಿಟಿಷರು ಭಾರತೀಯರಿಗೆ ಕೊಟ್ಟಿರುವಂಥ ಎಲ್ಲ ರೀತಿಯ ಶಿಕ್ಷೆಗಳನ್ನು ಅನುಭವಿಸಿ ತಾಳ್ಮೆಯಿಂದ ಇದ್ದು ನಮಗೆ ಸ್ವಾತಂತ್ರ್ಯವನ್ನು ಬೇಕು ಅನ್ನೋ ಉದ್ದೇಶದಿಂದ ಎಷ್ಟೋ ಜನ ಪುಣ್ಯಾತ್ಮರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಮುಂಬರುವ ಪೀಳಿಗೆಗೆ ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ಅವರಿಗೆ ಒಂದು ದಾರಿದೀಪವಾಗುವಂಥ ಒಂದು ದಾರಿಯನ್ನು ತೋರಿಸಿಕೊಡುವ ಒಂದು ಉದ್ದೇಶದಿಂದ ಅವರ ಪ್ರಾಣವನ್ನೇ ತ್ಯಾಗ ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಆದರೆ ಅಂತಹ ಪವಿತ್ರವಾದ ಒಂದು ಸ್ವಾತಂತ್ರ್ಯವನ್ನು ನಾವು ಯಾವ ರೀತಿ ಬಳಸ್ತಾ ಇದ್ದೀವಿ? ಈಗಿನ ಪ್ರಪಂಚದಲ್ಲಿ, ಈಗಿನ ಪರಿಸ್ಥಿತಿಗಳಲ್ಲಿ ಆ ಪುಣ್ಯಾತ್ಮರು ನಮಗೆ ತಂದುಕೊಟ್ಟಿರುವಂಥ ಒಂದು ಪವಿತ್ರವಾದ ಆ ಒಂದು ಸ್ವಾತಂತ್ರ್ಯವನ್ನ ಯಾವ ರೀತಿ ಬಳಸ್ತಾ ಇದ್ದೀವಿ? ಆ ಒಂದು ಸ್ವಾತಂತ್ರ್ಯಕ್ಕೆ ಯಾವ ರೀತಿಯ ಒಂದು ಮರ್ಯಾದೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ ಅಂತ ನಮ್ಮ ಮನಸ್ಸಾಕ್ಷಿಯನ್ನು ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕು ಸ್ನೇಹಿತರೆ.
ಭಾರತೀಯರಿಗೆ ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ, ಜಾತಿ, ಮತ, ಮೇಲು ಕೀಳು ಈ ರೀತಿಯ ಭಾವನೆ ಇರಲಿಲ್ಲ. ನಿಮ್ಮದು ಆ ಜಾತಿ, ನಮ್ಮದು ಈ ಜಾತಿ, ನೀನು ಮೇಲ್ದರ್ಜೆನು, ನೀನು ಕೆಳದರ್ಜೆನು, ನಿಮ್ಮದು ಆ ಪಕ್ಷ, ನಮ್ಮದು ಈ ಪಕ್ಷ ಅಂತ ಕಿತ್ತಾಡುವಂಥ ಒಂದು ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಇರಲಿಲ್ಲ. ನಾವೆಲ್ಲರೂ ಭಾರತೀಯರು. ನಮಗೆ ಇರುವಂಥ ವಿರೋಧಿಗಳು ಬ್ರಿಟಿಷರು ಮಾತ್ರ. ಅವರ ನರಕದಿಂದ ನಮಗೆ ಬಿಡುಗಡೆ ಆದರೆ ಸಾಕು ಅನ್ನೋಂಥ ಒಂದು ಆಸೆಯಿಂದ ಬದುಕ್ತಾ ಇದ್ರು. ಆದರೆ ನಮಗೆ ಸ್ವಾತಂತ್ರ್ಯ ಯಾವಾಗ ಬಂತು ಆವಾಗಲಿಂದ ನಮ್ಮಲ್ಲಿ ನಾವೇ ಹೊಡೆದಾಡಿಕೊಂಡು ನಿಮ್ಮದು ಆ ಜಾತಿ, ನಮ್ಮದು ಈ ಜಾತಿ, ನಿಮ್ಮದು ಮೇಲ್ಜಾತಿ, ನಮ್ಮದು ಕೆಳಜಾತಿ, ನಿಮ್ಮದು ಆ ಪಕ್ಷ, ನಮ್ಮದು ಈ ಪಕ್ಷ ಅಂತ ವಿಧ ವಿಧವಾದಂಥ ಒಂದು ಜಾತಿಗಳ ಹೆಸರಿನಲ್ಲಿ, ಮತಗಳ ಹೆಸರಿನಲ್ಲಿ ಅವರಲ್ಲವರೇ ಕೋಮು ಗಲಭೆ ಗಲಾಟೆಯನ್ನು ಸೃಷ್ಟಿ ಮಾಡಿ ನಮ್ಮ ಭಾರತ ದೇಶವನ್ನು ಛಿದ್ರ ಛಿದ್ರೆಯಾಗಿ ಮಾಡಿಬಿಟ್ರು. ಎಲ್ಲರೂ ಒಂದೇ ಎಂಬ ಮನೋಭಾವನೆಯಿಂದ ಒಗ್ಗಟ್ಟಿನಿಂದ ಇದ್ದಂತಹ ನಮ್ಮ ಭಾರತೀಯರನ್ನು ಛಿದ್ರ ಛಿದ್ರೆಯನ್ನಾಗಿ ಮಾಡಿದ ಆ ಒಂದು ಪಾಪಾತ್ಮರು ಯಾರು? ನಾವೆಲ್ಲ ಭಾರತೀಯರು, ನಾವೆಲ್ಲರೂ ಒಂದೇ ಎಂದು ಒಗ್ಗಟ್ಟಿನಿಂದ ಇದ್ದಂತಹ ನಮ್ಮ ಭಾರತೀಯರನ್ನು ಭೇದ ಭಾವ ಮಾಡಿ ಜಾತಿ, ಮತ, ಮೇಲು ಕೀಳು ಎಂಬ ಭಾವನೆಯನ್ನು ಸೃಷ್ಟಿ ಮಾಡಿ ಅವರಲ್ಲವರೇ ಕಿತ್ತಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿಯನ್ನು ತಂದುಕೊಟ್ಟವರು ಯಾರಂತ ಆ ಭಗವಂತನಿಗೆ ಮಾತ್ರ ಗೊತ್ತು. ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಮ್ಮ ಭಾರತೀಯರೆಲ್ಲರೂ ಕೂಡ ನಾವೆಲ್ಲರೂ ಸಮಾನರು, ಭೇದ ಭಾವ ಇಲ್ಲ, ಜಾತಿ ಮತ ಅನ್ನೋ ಒಂದು ಮೇಲು ಕೀಳು ಭಾವನೆ ನಮ್ಮಲ್ಲಿ ಇಲ್ಲ, ನಮ್ಮದೆಲ್ಲ ಒಂದು ಅವಿಭಕ್ತ ಕುಟುಂಬ, ಭಾರತೀಯರೆಲ್ಲರೂ ಕೂಡ ಒಂದೇ ಕುಟುಂಬದ ಪ್ರಜೆಗಳಾಗಿ ಬದುಕುತ್ತಿದ್ದರು. ನಮಗೆ ಯಾವಾಗ ಸ್ವಾತಂತ್ರ್ಯ ಬಂತೋ ಆವಾಗಲಿಂದ ನೀನು ಬೇರೆ, ನಾನು ಬೇರೆ, ನಿಮ್ದು ಬೇರೆ ಪಕ್ಷ, ನಮ್ದು ಬೇರೆ ಪಕ್ಷ ಅಂತ ಅವರಲ್ಲವರೇ ಹೊಡೆದಾಡ್ಕೊಂಡು ಒಗ್ಗಟ್ಟಿನಿಂದ ಒಂದೇ ಕುಟುಂಬದಂತೆ ಇರುವ ಒಂದು ಒಂದು ಭಾರತೀಯರನ್ನ ಚಿದ್ರ ಚಿದ್ರಿಯನ್ನಾಗಿ ಚೂರು ಚೂರು ಮಾಡಿಬಿಟ್ರು. ಎಷ್ಟೋ ಜನ ಪುಣ್ಯಾತ್ಮರು ಸುಮಾರು ವರ್ಷಗಳ ಕಾಲ ಹೋರಾಡಿ ಎಷ್ಟೋ ಏಟುಗಳನ್ನು ತಿಂದು ನರಕವನ್ನು ಅನುಭವಿಸಿ ಅವರು ಕೊಟ್ಟಂತ ಎಲ್ಲ ಶಿಕ್ಷೆಗಳನ್ನು ಅನುಭವಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಆದರೆ ಅವರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರಲ್ಲ, ಆ ಒಂದು ಋಣ ನಮಗೆ ತೀರ್ಸೋಕ್ಕಾಗುತ್ತಾ? ಎಷ್ಟು ಜನ್ಮ ಎತ್ತರು ಬಂದರೂ ಕೂಡ ಆ ಸ್ವಾತಂತ್ರ್ಯ ಹೋರಾಟಗಾರರ ಋಣ ಅನ್ನೋದು ತೀರ್ಸೋದಕ್ಕೆ ನಮಗೆ ಯೋಗ್ಯತೆ ಇಲ್ಲ. ಆದರೆ ಅವರು ತಂದುಕೊಟ್ಟಂತಹ ಅಂತ ಪವಿತ್ರವಾದ ಒಂದು ಸ್ವಾತಂತ್ರ್ಯವನ್ನು ನಾವು ಯಾವ ರೀತಿ ಬಳಸ್ತಾ ಇದ್ದೀವಿ, ಅದಕ್ಕೆ ಯಾವ ರೀತಿಯ ಒಂದು ಬೆಲೆಯನ್ನು ಕಟ್ತಾ ಇದ್ದೀವಿ, ಸರಿಯಾಗಿ ಯೋಚನೆ ಮಾಡಿ ಸ್ನೇಹಿತರೆ. ನಮ್ಮ ಸ್ವಾರ್ಥಕ್ಕಾಗಿ ಆ ಒಂದು ಸ್ವಾತಂತ್ರ್ಯವನ್ನ ಬಳಸ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬ ಮನುಷ್ಯನು ಕೂಡ ಲಾಭಕ್ಕಾಗಿ, ಹಣ, ಅಧಿಕಾರದ ಆಸೆಯಿಂದ ಆ ಸ್ವಾತಂತ್ರ್ಯವನ್ನ ಇರುವಂತ ಒಂದು ಮರ್ಯಾದೆ ಕಳೀತಾ ಇದ್ದೀವಿ. ಹಣದ ಮತ್ತು ಅಧಿಕಾರದ ಆಸೆಯಿಂದ ದೇಶವನ್ನು ಕೂಡ ಬ್ರಿಟಿಷರಿಗೆ ಹೊರ ದೇಶಗಳಿಗೆ ಮಾರುವಂತ ಒಂದು ಸ್ವಾರ್ಥಿಗಳು ಎಷ್ಟೋ ಜನ ಹುಟ್ಕೊಂಡಿದ್ದಾರೆ. ಎಷ್ಟೋ ಜನ ಅಧಿಕಾರಿಗಳು, ಜನನಾಯಕರು, ಪ್ರತಿಯೊಬ್ಬ ಪ್ರಜೆ ಕೂಡ ತಮ್ಮ ಸ್ವಾರ್ಥಕ್ಕಾಗಿ ಸ್ವಾತಂತ್ರ್ಯವನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈ ಒಂದು ವಿಷಯ ಏನಾದರೂ ಆ ಸ್ವರ್ಗದಲ್ಲಿರುವ ಒಂದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ತಿಳಿದ್ರೆ, ಅಯ್ಯೋ ಪಾಪಾತ್ಮರ, ಈ ಒಂದು ಸ್ವಾರ್ಥಕ್ಕಾಗಿ, ಈ ರೀತಿಯ ಒಂದು ಪರಿಸ್ಥಿತಿಗಾಗ ನಮ್ಮ ಪ್ರಾಣವನ್ನೇ ತ್ಯಾಗವನ್ನಾಗಿ ಮುಡುಪಾಗಿಟ್ಟು ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದು ಅಂತ ಅವರ ನೋವನ್ನು ಅನುಭವಿಸ್ತಾ ಇರ್ತಾರೆ. ಈ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ ಅಂತ ನಮ್ಗೇನಾದ್ರೂ ಗೊತ್ತಿದ್ರೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರ್ತಾ ಇದ್ವಿ, ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಕ್ಕೆ ನಮಗೆ ಬೆಲೆನೇ ಇಲ್ಲ ಅಂತ ಅವರು ಮನಸ್ಸು ಕ್ಷೋಭೆಗೆ ಒಳಗಾಗಿರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಸ್ವಾತಂತ್ರ್ಯ ಇರಬೇಕು. ಆದರೆ ಏನಕ್ಕೆ ಇರಬೇಕು ಸ್ವಾತಂತ್ರ್ಯ, ಎಷ್ಟರ ಮಟ್ಟಿಗೆ ಇರಬೇಕು, ಅದಕ್ಕೂ ಕೂಡ ಒಂದು ಬಾರ್ಡರ್ ಅನ್ನೋದಿರಬೇಕು. ಅದಕ್ಕೆ ಮೀರಿ ಸ್ವಾತಂತ್ರ್ಯವನ್ನು ಬಳಸಬಾರದು. ಒಳ್ಳೆಯ ಕಾರ್ಯಗಳಿಗೆ, ಒಳ್ಳೆಯ ಕೆಲಸಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ದೇಶದ ಉದ್ಧಾರಕ್ಕಾಗಿ ಮಾತ್ರ ಸ್ವಾತಂತ್ರ್ಯವನ್ನು ಬಳಸಬೇಕು. ಅವರ ಸ್ವಾರ್ಥಕ್ಕಾಗಿ, ಅವರ ಹಣದ ಅಧಿಕಾರಕ್ಕಾಗಿ ಸ್ವಾತಂತ್ರ್ಯವನ್ನು ಬಳಸಬಾರದು. ಆ ರೀತಿ ಸ್ವಾತಂತ್ರ್ಯವನ್ನು ಬಳಸಿದ್ರೆ ಆ ಒಂದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಾವು ಕೊಡುವಂಥ ಒಂದು ಮರ್ಯಾದೆಯನ್ನು ಒಂದ್ಸಲ ಯೋಚನೆ ಮಾಡಬೇಕು. ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಲಾಭಕ್ಕಾಗಿ, ನಮ್ಮ ಇಂದ್ರಿಯಗಳನ್ನು ತೃಪ್ತಿಪಡಿಸುವುದಕ್ಕೋಸ್ಕರ, ಇಂದ್ರಿಯಗಳ ಸುಖ ಭೋಗವನ್ನು ಅನುಭವಿಸೋದಕ್ಕೋಸ್ಕರ ಆ ಒಂದು ಸ್ವಾತಂತ್ರ್ಯವನ್ನು ಬಳಸುವುದಾ? ಆ ರೀತಿ ಬಳಸಿದ್ರೆ ಆ ಒಂದು ಪವಿತ್ರವಾದ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಕಷ್ಟಕ್ಕೆ ಬೆಲೆ ಇಲ್ವಾ? ಒಬ್ಬ ಜನನಾಯಕ, ಒಬ್ಬ ದೇಶದ ಲೀಡರ್, ಅವನಿಗೆ ಇರುವಂತ ಒಂದು ಹಣ ಅಧಿಕಾರದಿಂದ ಅವನಿಗಿರುವಂತ ಒಂದು ಸ್ವಾತಂತ್ರ್ಯವನ್ನ ದುರುಪಯೋಗ ಪಡಿಸಿಕೊಂಡು ದೇಶಕ್ಕೆ ಕಪ್ಪು ಮಚ್ಚೆಯನ್ನ ಹಚ್ತಾನೆ. ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ಅಷ್ಟೇ, ಅವನಿಗಿರುವಂತ ಒಂದು ಸ್ವಾತಂತ್ರ್ಯವನ್ನು ಮಿತಿ ಮೀರಿ ಬಳಸ್ಕೊಂಡು ಆ ಒಂದು ಸ್ವಾತಂತ್ರ್ಯಕ್ಕೆ ಇರುವ ಒಂದು ಬೆಲೆಯನ್ನು ಕಡಿಮೆ ಮಾಡುತ್ತಾನೆ. ಒಬ್ಬ ಕಾಮಾಂಧನು ಅವನಿಗೆ ಇರುವಂತ ಒಂದು ಜ್ಞಾನವನ್ನು ಮರೆತು ಬುದ್ಧಿಹೀನನಾಗಿ ತನಗಿರುವಂತ ಒಂದು ಸ್ವಾತಂತ್ರ್ಯವನ್ನು ಹೆಣ್ಣು ಮಕ್ಕಳ ಮೇಲೆ ಉಪಯೋಗಿಸ್ಕೊಳ್ತಾನೆ. ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡಿ ಸಾಯಿಸ್ತಾನೆ. ಆ ರೀತಿ ಅವನಿಗಿರುವಂತ ಒಂದು ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸ್ಕೊಳ್ತಾನೆ. ಒಬ್ಬ ಕಳ್ಳ ತನಗಿರುವಂತ ಒಂದು ಸ್ವಾತಂತ್ರ್ಯವನ್ನು ಕಳ್ಳತನ ಮಾಡಿ ದುರುಪಯೋಗ ಪಡಿಸ್ಕೊಳ್ತಾನೆ. ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅಧಿಕಾರಿ ಆಗಿರ್ಬೋದು, ಒಬ್ಬ ಬಿಸ್ನೆಸ್ ಮ್ಯಾನ್ ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡೋದಕ್ಕೆ ತನಗಿರುವಂತ ಒಂದು ಸ್ವಾತಂತ್ರ್ಯವನ್ನು ಮಿತಿ ಮೀರಿ ದುರುಪಯೋಗ ಪಡಿಸ್ಕೊಳ್ತಾನೆ. ಈ ರೀತಿ ದೇಹದಲ್ಲಿರುವಂತಹ ಪ್ರತಿಯೊಂದು ಮನುಷ್ಯನು, ಸಾಮಾನ್ಯ ಮನುಷ್ಯನಿಂದ ಹಿಡಿದು ಉನ್ನತ ಅಧಿಕಾರದಲ್ಲಿ ಇರುವಂತಹ ಒಂದು ಅಧಿಕಾರಿಗಳು ಕೂಡ ತಮಗೆ ಇರುವಂತಹ ಒಂದು ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸಿಕೊಂಡು ಆ ಒಂದು ಹೆಮ್ಮೆಯ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲರೂ ಕೂಡ ಮಾಡಬಾರದ ಅನಾಚಾರದ ದರಿದ್ರದ ಕೆಲಸಗಳನ್ನು ಮಾತ್ರ ಮಾಡ್ತಾ ಇರ್ತಾರೆ. ಆವಾಗ ಆವಾಗ ಫಂಕ್ಷನ್ಗಳು ಮಾಡಿ, ಸಮಾರಂಭ ಮಾಡಿ ಆ ಒಂದು ಹೆಮ್ಮೆಯ ಪುತ್ರರು ಸ್ವಾತಂತ್ರ್ಯಕ್ಕೆ ಹೋರಾಡಿದಂತಹ ಅಂತಹ ಗಣ್ಯ ವ್ಯಕ್ತಿಗಳ ಬಗ್ಗೆ ಸ್ಪೀಚ್ ಮಾಡ್ತಾರೆ, ಭಾಷಣ ಮಾಡ್ತಾ ಇರ್ತಾರೆ. ಇದು ಏನಿದು, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಅವನ ಸ್ವಾರ್ಥಕ್ಕಾಗಿ ಮಾಡಬಾರ್ದ ಪಾಪದ ಕೃತ್ಯಗಳನ್ನೆಲ್ಲ ಮಾಡಿಬಿಡೋದು. ವರ್ಷಕ್ಕೊಂದ್ಸಲ ಸಮಾರಂಭ ಮಾಡಿ ಒಂದು ಫಂಕ್ಷನ್ ಮಾಡಿ ಅವರ ಹೆಸರಲ್ಲಿ ಅನ್ನದಾನ ಮಾಡಿಬಿಡೋದು. ಇವರು ಮಾಡಿರುವ ಪಾಪಗಳೆಲ್ಲ ಒಂದು ವರ್ಷಕ್ಕೆ ಸಮಾರಂಭ ಮಾಡಿ ಫಂಕ್ಷನ್ ಮಾಡಿ ಅನ್ನದಾನ ಮಾಡಿಬಿಟ್ರೆ ಅದರಲ್ಲಿ ಕಳೆದು ಹೋಗುತ್ತಾ ಅವರ ಪಾಪಗಳು? ಸ್ನೇಹಿತರೆ, ಒಬ್ರು ಇಬ್ರು ಅಂತಲ್ಲ, ಸಾಮಾನ್ಯ ಮನುಷ್ಯನಿಂದ ಹಿಡಿದು ಬಡವನಿಂದ ಹಿಡಿದು ಶ್ರೀಮಂತನವರೆಗೂ ತಮಗಿರುವಂಥ ಒಂದು ಸ್ವಾತಂತ್ರ್ಯವನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಅದು ಯಾವ ರೀತಿ ಬಳಸ್ಕೊಳ್ಬೇಕು ಅಂತ ಒಬ್ಬ ನಿಸ್ವಾರ್ಥ ನಾಯಕ ಪ್ರತಿಯೊಂದು ಹಳ್ಳಿಯಲ್ಲೂ ಪ್ರತಿಯೊಂದು ಗ್ರಾಮದಲ್ಲೂ ಭಾಷಣ ಮಾಡಿ, ಫಂಕ್ಷನ್ ಮಾಡಿ ನಮಗೆ ಇರುವಂಥ ಒಂದು ಸ್ವಾತಂತ್ರ್ಯವನ್ನು ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿ ನಮಗೆ ತಂದುಕೊಟ್ಟಂಥ ಒಂದು ಪವಿತ್ರವಾದ ಒಂದು ಸ್ವಾತಂತ್ರ್ಯವನ್ನು ಯಾವ ರೀತಿ ಉಪಯೋಗ ಪಡಿಸ್ಕೊಳ್ಬೇಕು, ಅದನ್ನು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ ಆವಾಗ ಆವಾಗ ಭಾಷಣಗಳ ಮುಖಾಂತರ, ಪ್ರವಚನಗಳ ಮುಖಾಂತರ ಅವರಿಗೆ ತಲುಪಿಸುವಂತೆ ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸಬೇಕು, ತಯಾರು ಮಾಡಬೇಕು, ಸೃಷ್ಟಿ ಮಾಡಬೇಕು. ಅದಕ್ಕಂತೆ ಕೆಲವೊಂದು ಯೋಜನೆಗಳನ್ನು ಮಾಡಬೇಕಾಗುತ್ತೆ. ಅದು ಯಾರು ಮಾಡ್ತಾ ಇಲ್ಲ. ಅದಕ್ಕೆ ಸ್ನೇಹಿತರೆ, ಮನುಷ್ಯನಿಗೆ ಸ್ವಾತಂತ್ರ್ಯ ಅನ್ನೋದು ಎಷ್ಟಿರಬೇಕು ಅಷ್ಟೇ ಇರಬೇಕು. ಮಿತಿಮೀರಿ ಬಳಸಿದರೆ ಈ ರೀತಿ ಆಗಬಾರ್ದೆಲ್ಲ ಆಗಿ ಮಾಡಬಾರ್ದೆಲ್ಲ ಮಾಡಿ ದೇಶ ನಾಶ ಆಗೋದಕ್ಕೆ ಕಾರಣ ಆಗುತ್ತೆ. ಈಗ ಸರಿಯಾಗಿ ಯೋಚನೆ ಮಾಡಿ ಸ್ನೇಹಿತರೆ, ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಮ್ಮಲ್ಲಿ ಇದ್ದಂತಹ ಒಗ್ಗಟ್ಟು, ಎಲ್ಲರೂ ಒಂದೇ ಎಂಬ ಮನೋಭಾವನೆ ಆವಾಗ ಯಾವ ರೀತಿ ಇತ್ತು? ಆವಾಗ ನಮಗಿರ್ತಕ್ಕಂಥ ಭಾರತೀಯರಿಗೆ ಇರುವಂಥ ಬ್ರಿಟಿಷರು ಮಾತ್ರ ವಿರೋಧಿಗಳಾಗಿದ್ದರು. ಆದರೆ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಪರಿಸ್ಥಿತಿ ಏನಾಗಿದೆ? ಎಷ್ಟು ಪಕ್ಷಗಳು ಸೃಷ್ಟಿ ಹುಟ್ಕೊಂಡಿದ್ದೇವೆ, ಎಷ್ಟು ಜಾತಿ ಭೇದಗಳು, ಎಷ್ಟು ಜನನಾಯಕರು ಹುಟ್ಕೊಂಡ್ರು, ಜನರಿಗಾಗಿ ದೇಶಕ್ಕಾಗಿ ಸೇವೆ ಮಾಡಿದಂಥ ನಾಯಕರು ಎಷ್ಟು ಜನ ಹುಟ್ಟಿದ್ರು, ಎಷ್ಟು ಜನ ಸತ್ತೋಗಿದ್ದಾರೆ, ಈಗಿರ್ತಕ್ಕಂಥ ಜನನಾಯಕರು ಅವ್ರಿಗಿರುವಂಥ ಒಂದು ಸ್ವಾತಂತ್ರ್ಯವನ್ನು ಸದುಪಯೋಗ ಎಷ್ಟು ಜನ ಪಡಿಸ್ಕೊಳ್ತಾ ಇದ್ದಾರೆ, ಜನರಿಗಾಗಿ ದೇಶಕ್ಕಾಗಿ ನಿಸ್ವಾರ್ಥವಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಸರಿಯಾಗಿ ಯೋಚನೆ ಮಾಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ. ನಮಗೆ ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಭೇದ ಭಾವ ಇಲ್ಲ, ಜಾತಿ ಮತ ಅನ್ನೋ ಒಂದು ಭೇದ ಭಾವ ಇಲ್ಲದೆ ನಾವೆಲ್ಲರೂ ಅಣ್ಣ ತಮ್ಮಂದಿರು, ನಮ್ದೆಲ್ಲರ ಒಂದೇ ಕುಟುಂಬ ಅನ್ನೋ ಒಂದು ಮನೋಭಾವನೆಯಿಂದ ಬದುಕ್ತಾ ಇದ್ವಿ. ಅದು ಆಗಿನ ನಮ್ಮ ಭಾರತೀಯರ ಪರಿಸ್ಥಿತಿ. ಯಾವ ಕ್ಷಣ ನಮಗೆ ಸ್ವಾತಂತ್ರ್ಯ ಬಂತೋ ಆ ಕ್ಷಣದಿಂದ ಆ ಭಾರತೀಯರು ನಾವೆಲ್ಲರೂ ಒಂದೇ, ನಾವು ಒಗ್ಗಟ್ಟಿನಿಂದ ಇರಬೇಕು ಅನ್ನೋ ಒಂದು ಮನೋಭಾವನೆ, ಮನಸ್ಥಿತಿ ಎಲ್ಲ ಪೂರ್ತಿಯಾಗಿ ಬದಲಾಗ್ಬಿಡ್ತು. ಆ ಪಕ್ಷ ಈ ಪಕ್ಷ ನೂರಾರು ಗಟ್ಟಲೆ ಪಕ್ಷ ಬಂದ್ಬಿಟ್ಟು ಒಗ್ಗಟ್ಟಿನಲ್ಲಿ ಒಂದೇ ಕುಟುಂಬದಂತೆ ಇದ್ದಂಥ ನಮ್ಮ ಭಾರತೀಯರನ್ನು ಛಿದ್ರ ಛಿದ್ರಿಯನ್ನಾಗಿ ಮಾಡಿಬಿಟ್ರು. ಈಗ ಒಂದೇ ಮನೆಯಲ್ಲಿ ಎರಡೆರಡು ಪಕ್ಷಗಳಿಗೆ ಸಪೋರ್ಟ್ ಮಾಡುವಂಥ ಜನ ಇರ್ತಾರೆ. ಒಂದೇ ಕುಟುಂಬವನ್ನು ಛಿದ್ರ ಛಿದ್ರೆಯನ್ನಾಗಿ ಮಾಡೋದು, ಒಂದೇ ದೇಶವನ್ನು ಭಾಗಗಳಾಗಿ ಮಾಡೋದು, ಒಂದೇ ಜಿಲ್ಲೆಯನ್ನು ಭಾಗಗಳಾಗಿ ಮಾಡಿದ್ದು, ಒಂದೇ ತಾಲೂಕನ್ನು ಒಂದೇ ಗ್ರಾಮವನ್ನು ಛಿದ್ರ ಛಿದ್ರಿಯಾಗಿ ಮಾಡುವಂಥ ಒಂದು ಶಕ್ತಿ ಏನಕ್ಕಿದೆ ಅಂದರೆ ರಾಜಕೀಯ ಪಕ್ಷಕ್ಕೆ ಇದೆ. ಒಬ್ಬ ಒಂದೇ ಸುಮಾರು ವರ್ಷಗಳಿಂದ ಎಷ್ಟೋ ವರ್ಷಗಳಿಂದ ಒಗ್ಗಟ್ಟಾಗಿ ಇರತಕ್ಕಂಥ ಒಂದು ಕುಟುಂಬವನ್ನು ಬೇರೆ ಬೇರೆ ಎರಡು ಪಂಗಡಗಳಾಗಿ, ಎರಡು ಮತಗಳಾಗಿ, ಎರಡು ಜಾತಿಗಳಾಗಿ ವಿಂಗಡಣೆ ಮಾಡುವಂಥ ಒಂದು ಶಕ್ತಿ ರಾಜಕೀಯ ಪಕ್ಷಕ್ಕೆ ಇದೆ. ತಂದೆ ತಾಯಿಯರನ್ನು ಛಿದ್ರಿಯನ್ನಾಗಿ ಮಾಡಬಹುದು. ಸುಮಾರು ವರ್ಷಗಳಿಂದ ಇಬ್ರು ಅಣ್ಣ ತಮ್ಮಂದಿರು ಮದುವೆಯಾದರೂ ಕೂಡ ಒಗ್ಗಟ್ಟಿನಿಂದ ಇರ್ತಾರೆ. ಆದರೆ ಆ ಒಗ್ಗಟ್ಟನ್ನು ಒಡೆದು ಹಾಕೋದಕ್ಕೆ ಒಂದು ಬರುತ್ತೆ, ಏನದು? ರಾಜಕೀಯ ಪಕ್ಷ. ಈ ರಾಜಕೀಯ ಅನ್ನೋದು ಸುಮಾರು ವರ್ಷಗಳಿಂದ ಅಣ್ಣ ತಮ್ಮಂದಿರನ್ನು ಕೂಡ ಬೇರೆ ಬೇರೆ ಮಾಡುತ್ತೆ. ಒಂದೇ ಕುಟುಂಬ, ಒಂದೇ ಮನೆಯಲ್ಲಿ ಎರಡು ಪಕ್ಷಗಳನ್ನು ಸೃಷ್ಟಿ ಮಾಡುತ್ತೆ. ಗಂಡ ಹೆಂಡತಿಯರನ್ನು ಬೇರೆ ಮಾಡುತ್ತೆ, ಅಣ್ಣ ತಮ್ಮಂದಿರನ್ನು ಬೇರೆ ಮಾಡುತ್ತೆ, ಅಕ್ಕ ತಂಗಿಯರನ್ನು ಬೇರೆ ಮಾಡುತ್ತೆ. ಒಂದೇ ಊರಿನಲ್ಲಿ ನಾನಾ ಪಕ್ಷಗಳನ್ನಾಗಿ ಸೃಷ್ಟಿ ಮಾಡಿ ಸ್ವರ್ಗದಂತಿರುವ ಒಂದು ಒಂದು ಊರನ್ನು ನರಕದಂತೆ ಸ್ಮಶಾನದಂತೆ ಮಾಡುವಂಥ ಒಂದು ಶಕ್ತಿ ಕೂಡ ರಾಜಕೀಯಕ್ಕಿದೆ. ಆ ರಾಜಕೀಯದಲ್ಲಿ ಇರುವಂಥ ಒಂದು ವಾಸನೆ, ಅದು ಆ ಒಂದು ಪವರು, ಶಕ್ತಿ ಅನ್ನೋದು ಆ ರೀತಿ ಇರುತ್ತೆ. ಒಬ್ಬ ಮತದಾರ ಏನ್ ಮಾಡ್ತಾನಂದ್ರೆ ತನ್ನ ಮತವನ್ನು ದುಡ್ಡಿಗೋಸ್ಕರ ಮಾರಿಕೊಂಡು ತನಗಿರುವಂತ ಒಂದು ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸ್ಕೊಳ್ತಾನೆ. ಅದೇ ರೀತಿ ಮತಗಳನ್ನು ಸ್ವೀಕರಿಸುವಂತ ಜನನಾಯಕ ಕೂಡ ಜನರಿಗೆ ದುಡ್ಡು ಕೊಟ್ಟರೆ ಮಾತ್ರ ಅವರಿಗೆ ನಮಗೆ ಮತಗಳನ್ನು ಹಾಕ್ತಾರೆ ಅನ್ನೋ ಮನೋಭಾವನೆಯಿಂದ ಅವರಿಗೆ ದುಡ್ಡನ್ನು ಕೊಟ್ಟು ಮತಗಳನ್ನು ಸ್ವೀಕರಿಸಿ ಅವ್ರಿಗಿರುವಂತ ಒಂದು ಸ್ವಾತಂತ್ರ್ಯವನ್ನು ಕೂಡ ದುರುಪಯೋಗ ಪಡಿಸ್ಕೊಳ್ತಾನೆ. ಇದರಲ್ಲಿ ಇಬ್ಬರ ತಪ್ಪು ಕೂಡ ಇದೆ. ಇಬ್ಬರ ಮನಸ್ಥಿತಿ, ಇಬ್ಬರು ಕೂಡ ಅವ್ರಿಗಿರುವಂತ ಒಂದು ಆಲೋಚನೆ ವಿಧಾನವನ್ನು ಬದಲಾಯಿಸ್ಕೊಳ್ಬೇಕು. ಆಗ ಮಾತ್ರ ಎಲ್ಲ ಸರಿ ಹೋಗುತ್ತೆ. ಈ ರೀತಿ ಎಲ್ಲರೂ ಕೂಡ ಅವರವರ ಅವಸರಕ್ಕೆ, ಅವಶ್ಯಕತೆಗೆ, ಸಮಯ ಸಂದರ್ಭಕ್ಕೆ ಅವ್ರಿಗಿರುವಂಥ ಒಂದು ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಈ ರೀತಿ ದುರುಪಯೋಗ ಪಡಿಸಿಕೊಂಡು ಆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಪಕೀರ್ತಿಯನ್ನು ತಂದುಕೊಡ್ತಾ ಇದ್ದೀವಿ. ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಪಕೀರ್ತಿಯನ್ನೇ ತಂದುಕೊಡ್ತಾ ಇದ್ದೀವಿ ಅಂದಮೇಲೆ ದೇಶಕ್ಕೆ ಅಪಕೀರ್ತಿ ತಂದುಕೊಟ್ಟಂಗೆ ಅಲ್ವಾ? ದೇಶದ ಮಾನ ಮರ್ಯಾದೆ ನಾವೇ ಹರಾಜಾದಂಗೆ. ಸರಿಯಾಗಿ ಯೋಚನೆ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಲಾದರೂ ಯೋಚನೆ ಮಾಡಿ. ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇತ್ತು, ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಬದಲಾಯಿತು, ಸ್ವಾತಂತ್ರ್ಯ ಬಂದ ನಂತರ ನಮಗೆ ಒಳ್ಳೆಯದಾಯ್ತಾ ಕೆಟ್ಟದ್ದಾಯ್ತಾ, ಯಾವ ರೀತಿ ಅನುಕೂಲಗಳಾಗಿದ್ದಾವೆ, ಯಾವ ರೀತಿ ಅನಾನುಕೂಲಗಳಾಗಿದ್ದಾವೆ ಅಂತ ಸರಿಯಾಗಿ ಎಲ್ಲರೂ ಒಂದ್ಸಲ ಯೋಚನೆ ಮಾಡಿದ್ರೆ ಪ್ರತಿಯೊಂದಕ್ಕೂ ಕೂಡ ಉತ್ತರ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸರ್ವೇ ಜನಾಂ ಸುಖಿನೋ ಭವಂತು, ಲೋಕಾಂ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್.